Hi, welcome to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಷಷ್ಠಿ ದಿವಸ ನಾನು ಪೂಜೆ ಯಾವ ಥರ ಮಾಡ್ಕೊತೀನಿ ಮನೆಯಲ್ಲಿ ಅಂತ ವ್ಲಾಗ್ ಮಾಡಿದ್ದೀನಿ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಮಾರ್ನಿಂಗು ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೆ ಮನೇಲೇ. ನಾನು ಯಾವ ಥರ ಮಾಡ್ಕೊತೀನಿ ಅಂದ್ಬಿಟ್ಟು ಸುಮಾರು ವೀಡಿಯೋಸ್ ಹಾಕಿದ್ದೀನಿ. ಹಾಗಾಗಿ ವೀಡಿಯೋಸ್ ಮಾಡಿಲ್ಲ, ಸುಮ್ಮನೆ ಪೂಜೆ ಮಾಡಿರೋದು ಮಾತ್ರ ವೀಡಿಯೋ ಹಾಕಿದ್ದೀನಿ. ಸೊ ಮನೇಲಿ ಈ ಥರ ಪೂಜೆ ಮಾಡ್ಕೊಂಡಿದ್ದೆ ನಾನು. ನೈವೇದ್ಯಕ್ಕೆ ಬೆಲ್ಲದನ್ನ ಹಾಗೆ ಫ್ರೂಟ್ಸ್ ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ದೆ. ಮಾರ್ನಿಂಗು ಎಲ್ಲ ಒಂದೊಂದೇ ಹೂವು ಇಟ್ಬಿಟ್ಟು ಸಿಂಪಲಾಗೇ ಪೂಜೆ ಮಾಡ್ಕೊಂಡಿದ್ದೆ ನಾನು. ಹಾಗೆ ನಾಗರಿಗೆ ಹೋಗಿ ಪೂಜೆ ಮಾಡ್ಕೊಂಬರೋಕ್ಕೆ ಹೋಗಬೇಕಾಗಿತ್ತು. ಹಾಗೆಯೇ ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ನೋಡಿ, ಅಕ್ಕಿ ಇದು ಮತ್ತು ಎಳ್ಳು ಬರುತ್ತಲ್ವ, ಎಳ್ಳು ಹಾಕ್ಕೊಂಡು ಮತ್ತು ಬೆಲ್ಲ ಹಾಕ್ಕೊಂಡಿದ್ದೆ. 1 ಸ್ಪೂನ್ ಬೆಲ್ಲ ಹಾಕಿದ್ದೆ ನಾನು. ಸೊ ನೀವು ಸಕ್ಕರೆ ಯೂಸ್ ಮಾಡಿದ್ರೆ ಈ ಸಕ್ಕರೆ ಹಾಕ್ಕೊಳ್ಬೋದು, ನಾನು ಬೆಲ್ಲ ಯೂಸ್ ಮಾಡಿದ್ದೆ. ಸೊ ಹಾಗಾಗಿ ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಸೊ ಮೋನಿಶ್ಗೆ ಈ ಥರ ರೆಡಿ ಮಾಡ್ಕೊಂಡಿದ್ದೆ ನಾನು. ಹಾಗೆಯೇ ನಾಗರ ಹತ್ರ ಹೋಗಿ ಯಾರೂ ಪೂಜೆ ಮಾಡಿರಲಿಲ್ಲ, ಸೊ ನಾನೇ ಮಾಡ್ತಾಯಿದ್ದಿದ್ದು. ಹಾಗಾಗಿ ನಾನೇ ಎಲ್ಲ ಕ್ಲೀನಾಗೆ ತೊಳೆದ್ಬಿಟ್ಟು ಮಾಡ್ತಾಯಿದ್ದೆ. ದೀಪ ಹಚ್ಚಿದ್ರು ಅಷ್ಟೇ, ಬಟ್ ಇನ್ಯಾರೂ ಪೂಜೆ ಮಾಡಿರಲಿಲ್ಲ. ದೀಪನ ಪಕ್ಕಿ ಇಟ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ ನಾನು ತೊಳ್ಕೊಂಡು. ಇಲ್ಲಿ ಒಂದು ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಏನಂದರೆ ನಾನು ಫಸ್ಟೇ ಹಾಲು ಅಭಿಷೇಕ ಮಾಡ್ಕೊತೀನಿ. ಫಸ್ಟ್ ನಾನು ನಾಗರ ಪೂಜೆ ಮಾಡ್ಬೇಕಾದ್ರೆ ಯಾವಾಗಲೂ ಅಷ್ಟೇ ಹಾಲು ಫಸ್ಟೇ ಅಟ್ಬಿಟ್ಟು ಹೂವು ಇಟ್ಬಿಟ್ಟು ಪೂಜೆ ಮಾಡಿ, ಹಾಗೆಯೇ ಅರ್ಶಿನ ನೀರು, ಕುಂಕುಮ ನೀರು ಮತ್ತು ಗಂಧ ಹಾಕ್ಬಿಟ್ಟು ಗಂಧದ ನೀರು ಹಾಕ್ಬಿಟ್ಟು ಅಭಿಷೇಕ ಮಾಡ್ತೀನಿ ನಾನು. ಅಭಿಷೇಕ ಮಾಡಿ ಪೂಜೆ ಮಾಡಿ ಆಮೇಲೆ ನಾನು ಅರ್ಶಿನ ಕುಂಕುಮ ಇಕ್ಕಿ ಪೂಜೆ ಮಾಡ್ತೀನಿ. ಆ ವಿಡಿಯೋ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಸೊ ಸಾರಿ, ನಾನು ವಿಡಿಯೋ ಆಗಿದೆ ಅಂದ್ಕೊಂಡೇ ಇದ್ದೀನಿ, ಬಟ್ ಡಿಲೀಟ್ ಆಗಿಬಿಟ್ಟಿದೆ. ಅದು ವಿಡಿಯೋ ಆಯ್ತು, ರೆಕಾರ್ಡ್ ಆಯಿತೋ ಇಲ್ಲೋ ಅದು ನೋಡಲಿಲ್ಲ ನಾನು. ಸೊ ಆಮೇಲೆ ಇದನ್ನು ಇಟ್ಕೋಬೇಕಾದ್ರೆ ನೋಡಿದೆ, ಬಟ್ ವೀಡಿಯೋನೇ ಆಗಿರಲಿಲ್ಲ. ಸರಿ ಅಂತಂದ್ಬಿಟ್ಟು ನಾನು ಇಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅಮ್ಮ ಊರಲ್ಲಿ ಇದ್ದಿದ್ದರೆ ಹಾಗೆ ಘಾಟಿಗೆ ಹೋಗಿ ದರ್ಶನ ಮಾಡಿಕೊಂಡು ಬರ್ತಾಯಿದ್ವಿ. ಸೊ ಯಾವಾಗಲೂ ಹೋಗ್ತಾ ಇರಲಿಲ್ಲ, ಬಟ್ ಜಾತ್ರೆ ಟೈಮಲ್ಲಿ ಹೋಗಬೇಕು ಅನಿಸಿದ್ರೆ ಹೋಗ್ತಾಯಿದ್ವಿ. ಸೊ ಅಲ್ಲಿ ಇಲ್ಲಿ ದೂರ ಇರೋದ್ರಿಂದ ಹೋಗೋಕ್ಕಾಗಿಲ್ಲ. ಹೋಗೋಣ ಅಂತ ಹೇಳಿದ್ರು, ಬಟ್ ಪಾಪುನ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಹೋಗಿಲ್ಲ ನಾವು. ಬಟ್ ಮನೇಲೇ ಮಾಡ್ಕೊಂಡು ಒಂದು 3 ಡೇಸ್ 2 ಡೇಸ್ ಬಿಟ್ಕೊಂಡು ಹೋಗೋಣ ಅಂತ ಇದ್ದೀವಿ. ಹೋಗಿ ದರ್ಶನ ಮಾಡಿಕೊಂಡು ಹಾಗೆಯೇ ಅವನಿಗೆ ತುಲಾಭಾರ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀವಿ. ಮೋನಿಶ್ಗೆ ತುಲಾಭಾರನೂ ಮಾಡಿಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತಂದ್ಬಿಟ್ಟು. ಸೊ ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಹೋದರೆ ಖಂಡಿತ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು. ಈ ಥರ ಎಲ್ಲ ಪೂಜೆ ಮಾಡಿಕೊಂಡು ಎಲ್ಲ ಬಟ್ಟೆ ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಬಟ್ ಪೂಜೆ ಮಾಡೋದು ವೀಡಿಯೋ ಅದೂ ವೀಡಿಯೋ ಆಗಿಲ್ಲ. ಸೊ ಅದೂ ಡಿಲೀಟ್ ಆಗೋಗಿತ್ತು. ಹಾಗಾಗಿ ಬರೀ ಪೂಜೆ ಕುಂಕುಮ ಇಡೋದು ಮಾತ್ರ ವೀಡಿಯೋ ಆಗಿತ್ತು. ಅದಕ್ಕೋಸ್ಕರನೇ ನಾನು ಬರೀ ಇದನ್ನೇ ವೀಡಿಯೋ ತೋರಿಸ್ತಾ ಇದ್ದೀನಿ, ಯಾಕಂದರೆ ಅದು ಫುಲ್ಲು ಎಲ್ಲ ಡಿಲೀಟ್ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರನೇ ನಾನು ಈ ಥರ ಪೂಜೆ ಮಾಡ್ಕೊಂಡಿದ್ದೆ ನಾನು ಸಿಂಪಲ್ಲಾಗೇ. ಅಲ್ಲಿ ಘಾಟಿ ಷಷ್ಠಿ ಅಂತ ಅಷ್ಟಾಗಿ ಗೊತ್ತಿರಲಿಲ್ಲ ಯಾರಿಗೂ. ಸೊ ನಾನು ಕರ್ನಾಟಕದಿಂದ ತಮಿಳ್ನಾಡಿಗೆ ಬಂದಿರೋದಲ್ವ, ಸೊ ಹಾಗಾಗಿ ನನಗೆ ಗೊತ್ತಿತ್ತು. ತಮಿಳ್ನಾಡಲ್ಲಿ ಯಾರಿಗೂ ಅಷ್ಟಾಗಿ ಗೊತ್ತಿರಲಿಲ್ಲ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಈ ಥರ ಕೈಗೆ ಕಟ್ಕೊಳೋದಕ್ಕೆ ದಾರ ಮಾಡ್ಕೊತಾ ಇದ್ದೆ ನಾನು. ಅದು ಕಂಕಣ ಥರ ಕಟ್ಕೊತಾರಲ್ವ, ಸೊ ಅದನ್ನು ಮಾಡ್ಕೊತಾ ಇದ್ದೆ. ಅರ್ಶಿಣದ್ದು ಮಾಡಿಕೊಂಡು ಇಲ್ಲಿ ತುಪ್ಪದಲ್ಲಿ ಇದು ಮಾಡಿಕೊಂಡು ಮಾಡ್ಕೊತಾ ಇದ್ದೆ ನಾನು. ನೀರಲ್ಲಿ ಜಾಸ್ತಿ ಮಾಡಲ್ಲ, ತುಪ್ಪದಲ್ಲೇ ಜಾಸ್ತಿ ಅರ್ಶಿಣದ್ದು ದಾರ ಮಾಡ್ಕೊಳೋದು ನಾನು ಯಾವಾಗಲೂ ಅಷ್ಟೇ. ಸೊ ಮೋನಿಶ್ ನೋಡಿ, ನಾನು ಅಲ್ಲಿ ಕಂಕಣದ ದಾರ ಮಾಡ್ಕೊತಾ ಇದ್ದರೆ ಇಲ್ಲಿ ಇವನು ಅಕ್ಕಿದೆಲ್ಲ ಮಾಡ್ಕೊಬಂದಿದ್ವಲ್ಲ, ಅದನ್ನು ತಿಂತಾ ಇದ್ದ ನೋಡಿ, ಯಾವ ಥರ ತಿಂತಾ ಇದ್ದಾನೆ, ಎಲ್ಲ ಮೂತಿ ಎಲ್ಲ ಮಾಡಿಕೊಂಡು ತಿಂತಾ ಇದ್ದ. ಸೊ ಅದನ್ನು ಒಂದು ವೀಡಿಯೋ ಮಾಡಿಕೊಂಡೆ ನಾನು. ಅದನ್ನು ಮಾಡಿಕೊಂಡು ನಾನು ನಮ್ಮ ಅತ್ತೆ ಕಟ್ಕೊಂಡ್ವಿ. ಹಸ್ಬೆಂಡ್ ಬಂದಿರಲಿಲ್ಲ ಪೂಜೆಗೆ, ಅವ್ರು ಮಾರ್ಕೆಟ್ಗೆ ಹೋಗಿದ್ರು. ಹಾಗಾಗಿ ಅವ್ರು, ನಾನು, ನಮ್ಮ ಅತ್ತೆನೇ ಮತ್ತು ನನ್ನ ಮಗ ಹೋಗಿ ಪೂಜೆ ಮಾಡಿಕೊಂಡು ಬಂದ್ವಿ. ಪೂಜೆ ಮಾಡಿಕೊಂಡು ಅಲ್ಲೇ ಈ ಥರ ಕಂಕಣ ದಾರ ಕಟ್ಕೊತೀವಿ. ನಾನು ನಮ್ಮ ಅತ್ತೆ ಕಟ್ತೀನಿ, ಸೊ ನಮ್ಮ ಅತ್ತೆ ನನಗೆ ಕಟ್ತಾರೆ. ಹಾಗಾಗಿ ಕಟ್ಕೊಂಡು ಅಲ್ಲೇ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.